Trailer ಮಾತ್ರ ಸೂಪರ್ ಆಗೈತೆ.
Trailer ಚೆನ್ನಾಗಿದೆ. ಫಸ್ಟು ಮ್ಯೂ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಅನ್ನಿಸ್ತು.
ಇದು ಮೇಕಿಂಗ್ ಮೇಕಿಂಗು ಚೆನ್ನಾಗಿ ಮಾಡಿದ್ದಾರೆ.
ಸ್ಟೋರಿ ಅರ್ಥ ಆಗಲಿಲ್ಲ, ಆದರೆ ಏನು ನಡೀತಿದೆ, ಏನಾಗ್ತಿದೆ.
ಏನಾಗ್ತಿದೆ ಅಂತ ಒಟ್ನಲ್ಲಿ ಒಟ್ನಲ್ಲಿ ಒಂದ್ ಐಡಿಯಾ ಏನ್ ಬಂದಿದ್ದಾರೆ, ಯಾರನ್ನೋ ಕಿಡ್ನಾಪ್ ಮಾಡಿರ್ತಾರೆ, ಏನೋ ಕರ್ಕೊಂಡ್ ಬರೋದು ಆ ತರ ಕಾಣಿಸ್ತು ನಂಗೆ. <laughs> ಆತರ
ನನ್ಗನ್ಸಿದ್ದು ಪುಷ್ಪಕ ವಿಮಾನ ಪಾರ್ಟ್ ಟು ಅನ್ನಿಸ್ತು.
ಮೂಕರ್ತ
ಓಕೆ, ನನ್ ನನಗೇನು ಅನ್ಸಿದೆ ಅಂದರೆ it's story of two brothers searching for somebody. ಯಾರಿಗೋ ಹುಡ್ಕೊಂಡು ಬಂದಿದ್ದಾರೆ. ಇದು ಇಂಡಿಯಾದಲ್ಲೆಲ್ಲ, ಇಂಡಿಯಾ ಹೊರಗಡೆ ಇದೆ. ಎಲ್ಲಿ ಏನು ಅಂತ ಗೊತ್ತಿಲ್ಲ. ನೋಡ್ಬೋದು, ಇದು ಇಂಡಿಯಾದೊಳಗೆ ಇರ್ಬೋದು, ಇದು ಕಾಶ್ಮೀರಲ್ಲೂ ಇರ್ಬೋದು, ಇಲ್ಲ ಇಂಡಿಯಾ ಹೊರಗಡೆನೂ ಇರ್ಬೋದು. ಆದರೆ ನೋಡೋಕ್ಕೆ ಸೋಲ್ಜರ್ಸ್ ಇಂಡಿಯನ್ ಥರ ಕಾಣ್ತಿದ್ದಾರೆ. So it might be India.
ಇಂಡಿಯಾನೇ ಅನ್ಕೋತೀನಿ.
ಬಾರ್ಡರ್ಸ್ ಅಲ್ಲೇ ಇರ್ಬೇಕು, ಯಾಕಂದ್ರೆ ಫಾಗ್ ಎಲ್ಲ ಬರುತ್ತಲ್ವಾ.
ಹ್ಮ್.
ಆದರೆ ಆದರೆ ಸ್ಟೋ ಸ್ಟೋರಿ ಪಾರ್ಟ್ ಅರ್ಥ ಆಗಲಿಲ್ಲ, ಏನು ನಡೀತಿದೆ ಅನ್ನೋದು ಅರ್ಥ ಆಗಲಿಲ್ಲ.
ಸೊ ಬಾರ್ಡರ್.
ಬಟ್ ಇದಿನ್ನೂ teaser trailer ಇದೆ, ಇನ್ನೂ ಬರುತ್ತೆ, ಇನ್ನೊಂದು ಬರುತ್ತೆ. Teaser ಇದೆ ಇದು ಮೇನ್ಲಿ. ಆದರೆ
ಪುಷ್ಪಕ ವಿಮಾನದಲ್ಲಿ ಅವ್ರ ಮಗಳ ಹೆಸರೇನು? ಸಂಧ್ಯಾನ?
ಪುಷ್ಪನದಲ್ಲಿ ಮಗಳೆಲ್ಲಿದ್ದಾಳೆ?
ಪುಷ್ಪಕ ವಿಮಾನ ಒಂದು ಹುಡುಗಿ ಇರ್ತಾಳಲ್ಲ ramesh arvind ಜೊತೆಗೆ.
ಹ್ಮ್ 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 ಅಷ್ಟೆಲ್ಲ ಜ್ಞಾಪಕ ಇಲ್ಲ, ಮಗಳ ಹೆಸರೆಲ್ಲ ಜ್ಞಾಪಕ ಇಲ್ಲ.
ನನ್ಗೆ ಯಾಕೋ ಅದ್ರದ್ದು ಪಾರ್ಟ್ ಕಂಟಿನ್ಯೂಷನ್ ಅನ್ಸುತ್ತೆ.
ಓಕೆ, ಈಗಂತೂ ಹೆಸರತ್ರ ram ಅಂತ ಇಟ್ಟಿದ್ದಾರೆ. ಸೊ ಕತೆ ಬೇರೆ ಇದೆ ಅನ್ನಿಸ್ತು. ಅದು ನೋಡಿದ ಮೇಲೆ ನಮ್ಮ golden Star ganesh ಅವರು ಕರೆಕ್ಟ್ ತಲೆ ಇದ್ದವರು. ಆಮೇಲೆ ramesh arvind ಸ್ವಲ್ಪ ಬುದ್ಧಿಯಿಂದ ಸ್ವಲ್ಪ ಮಕ್ಕಳ ಥರ ಇದ್ದಂಗಿದೆ ಕ್ಯಾರೆಕ್ಟರ್ ಇದು.
ಹ್ಮ್.
ನೋಡಬೇಕು ಏನು ಏನು ಕತೆ ಇದೆ, ಆ್ಯಕ್ಚುಲಿ ಏನು ನಡೀತಾ ಇದೆ ನೋಡಬೇಕು. ಆದರೆ teaser ಇಂಟ್ರೆಸ್ಟಿಂಗ್ ಆಗಿದೆ, I catchy ಇದೆ. ಇಂಥ ಕಾನ್ಸೆಪ್ಟ್ಸ್ ಇಂಡಿಯಾದಲ್ಲಿ ಸ್ವಲ್ಪ ಕರ್ನಾಟಕದಲ್ಲಿ ಬೇಕು, ಕನ್ನಡ ಫಿಲ್ಮ್ ಬೇಕು.
ಯೂನಿಕ್ನೆಸ್ ಇದೆ ಸ್ವಲ್ಪ.
ಹ್ಞೂ
ಚೆನ್ನಾಗೈತೆ, ಹಿಟ್ಟಾಗತ್ತೆ ಅನ್ಕೊಂಡಿದ್ದೀನಿ.
ನಾನು ಅದನ್ನು ಸ್ಟೋರಿ ಮೇಲೆ ಬಿಡ್ತೀನಿ.
ಅಂದ್ರೆ ಮೇಕಿಂಗ್ ಮೇಕಿಂಗ್ ಅಲ್ಲಿ ಮೇಕಿಂಗ್ ಅಲ್ಲಿ ಸಖತ್ತಾಗಿದೆ.
ಆದರೆ ಜನ ರಿಚ್ ಆಗಿದೆ. ಹಾಂ,
ಹ್ಮ್.
ಹೌದು.
ಜನ ಥಿಯೇಟ್ರಿಗೆ ಬರ್ತಾರೆ. ಇಂಥವೆಲ್ಲ trailer teaser ಸ್ಟೋರಿ ಇಟ್ಕೊಂಡು ಮಾಡಿದರೆ ಜನ ಥಿಯೇಟ್ರಿಗೆ ಬರ್ತಾರೆ.
ಹ್ಮ್.
<chuckles>